ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಟ್ಲೀಸ್ಟ್ ಇಬ್ಬರು ಯಾವ್ದಾರ ಕಾಳಜಿ ಕೇಂದ್ರ ಇದು ಒಂದು ಕಲ್ಯಾಣ ಮಂಟಪ ಅಥವಾ ಏನಾರ ಒಂದು ಫಿಸಿಕಲ್ ಇದ್ರೆ ನೋಡ್ಕೊಂಡು. ಅದೇ ನಿಮ್ಮ ಕಡೆಯಿಂದ ಎಲ್ಲ ಕರೆಕ್ಟ್ ಟೈಮಲ್ಲಿ ಸಿಗ್ತಾ ಇದೆ ನಮಗೆಲ್ಲ. ಅಂದರೆ ಅವ್ರಿಗೊಂದು ಇದು ಸಿಗುತ್ತೆ, ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಒಂದು ನೆಕ್ಸ್ಟ್ ಟೈಮ್ ಏನಾಗುತ್ತೆ, ಅವ್ರು ಏನೋ ಮಾಡ್ತಾ ಇದ್ದಾರೆ ಅಂತ ಅವರು ಸ್ವಲ್ಪ ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಏನಂದರೆ ಮೇಲ್ಗಡೆ ಫುಲ್ ಲೇಯರಲ್ಲಿ ಲ್ಯಾಂಡ್ ಫಾಸ್ಟ್ ಗ್ರೋಯಿಂಗ್ ಇದೆ, ಬಟ್ ವಾಪಸ್ ಲೋವರ್ ಲೇಯರಲ್ಲಿ ವಾಪಸ್ ಅದಾಗಿ ಅದು ಏನಾಗ್ತದೆ, ಕೆಳಗಡೆ ಇಲ್ಲಿ ವಾಪಸ್ಸೇ ಹೋಗ್ತಾ ಇಲ್ಲ. ಈ ಒಂದು ಕಬಿನಿ ಕಡಿಮೆ ಆದ್ರೂ ಕೂಡ ನಾವು ನಿನ್ನೆ ಆ್ಯಕ್ಚುಲಿ ಕಡಿಮೆ ಆಗುತ್ತೆ ಅಂದ್ಕೊಂಡಿದ್ವಿ, ಬಟ್
ಹೌದು. ಹ್ಞೂ ಹ್ಞೂ ಅದಕ್ಕೆ ವಾಪಸ್ ಬರುತ್ತೆ.
ಮತ್ತೆ
ಏನಿಲ್ಲ. ಹಾಂ, ಅದೇ K R S effect.
ಅದು ground ground water level increase ಆಗ್ತಿರೋದ್ರಿಂದ ನೀರು ಫ್ಲೋನು ಇಲ್ಲದೆ ಇದ್ದರೆ ಆಲ್ಮೋಸ್ಟ್ ಅಲ್ಲೇ ಇರುತ್ತೆ.
ಹಾಂ, ಅದು ಬಿಡ್ತಾ ಇಲ್ಲ ಕೆ ಆರ್ ಎಸ್.
ಹಾಂ, ಬರ್ತಾ ಇಲ್ಲ.
ಹಾಂ, ಟಿ ನರಸೀಪುರ ಅಲ್ಲಿ ಫ್ಲೋ ಆಗುತ್ತೆ.
ಅದು ಕೇರಳ ಅಂತೂ ಇನ್ನೂ ಜಾಸ್ತಿ ಆಗ್ತದೆ. ಇನ್ನು ಕಬಿನಿಗೆ ಸ್ವಲ್ಪ ಫ್ಲೋ ವಾಟರ್ ಫ್ಲೋ ಇದು ಜಾಸ್ತಿ, ಇನ್ಲೆಟಲ್ಲಿ ತುಂಬ ಜಾಸ್ತಿ.
ಬಟ್ ಈಗ ಸ್ವಲ್ಪ ಕಮ್ಮಿ ಆಗಿರ್ಬೇಕಲ್ಲ ಕೇರಳ, ಈಗ ಕಡಿಮೆ ಆಗಿದೆ.
ಈಗ ಕಡಿಮೆ ಆಗಿದೆ, ಬಟ್ ಅದೇ ತ್ರೀ ಹಂಡ್ರೆಡ್ ಎಮ್ ಎಮ್ ಮಳೆ ಬಿದ್ದಿರೋದು
ಹೆವಿ ಅದು ತ್ರೀ ಹಂಡ್ರೆಡ್ ಎಮ್ ಎಮ್ ಅಂದರೆ
ಅದೇ ಸರ್, ಡಿಸಾಸ್ಟರ್.
ನಥಿಂಗ್ our
ತಿಂಗಿನ
ಸೊ ಲಕ್ಕಿ ಅಂದರೆ ಅದರಿಂದ ತುಂಬ ಎಫೆಕ್ಟ್ ಆಗುತ್ತೆ ಕಂಪೇರ್ ಟು ಕೇರಳ ಮತ್ತು ನಮ್ಮ ಕೊಡಗು ಎಲ್ಲ ತಗೊಂಡ್ರೆ ನಮ್ಮ ಈ ಭಾಗಗಳು ಅಷ್ಟಾಗಿ ಸೇಫ್ ಇದೆ.
ಈ ಭಾಗ ಇದು ಬೇರೆ. ಅಲ್ಲಿ ಇದರಲ್ಲಿ ಅವ್ರ ಮನೆ ಇವರು ಕರೆಕ್ಟ್ ಟೈಮಲ್ಲಿ ಅವ್ರು ಇವ್ಯಾಕ್ಯುವೇಟ್ ಆದರೆ ಸೇಫ್ ಅಷ್ಟೇ.
ಹೌದು ಹೌದು.
ಬಟ್
ನಮ್ಮವರು ಇಮಿಡಿಯೇಟ್ ಇವ್ಯಾಕ್ಯುವೇಟ್ ಆಗಲ್ವಲ್ಲ, ಸ್ವಲ್ಪ ವೆಯ್ಟ್ ಮಾಡೋಣ ವೆಯ್ಟ್ ಮಾಡೋಣ ನೋಡೋಣ, ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ.
ಅದೇ ಸಮಸ್ಯೆ, ಆ ಸಮಸ್ಯೆ.
ಐಟಮ್ ಎಲ್ಲಿ ಅಲ್ಲಿದೆ ಈಗ?
ಸರ್, ಹಾಗೆ
ಅಲ್ಲೇ.
ಐಟಮ್ ಅಲ್ಲಿದೆ.
ಐಟಮ್ಸ್ ಎಲ್ಲ ಗಾಡೀಲಿದೆ.
ಅಲ್ಲೇ ಬನ್ನಿ. ನಾವು
ಮಾಡ್ಬಿಟ್ಟು ಆಮೇಲೆ
ನಂಜನಗೂಡಲ್ಲಿ ಈಗಾಗಲೇ ನೀವು ಎರಡು ಸಾರಿ ಫ್ಲಡ್ ಎಫೆಕ್ಟ್ರಿಂದ ಕಾಳಜಿ ಕೇಂದ್ರ ಓಪನ್ ಆಗಿ ಹಲವಾರು ಜಾಗದಲ್ಲಿ ನಾವು ರೀಲೊಕೇಶನ್ ಮಾಡಿದ್ವಿ. ಅದೇ ತಕ್ಕಂತೆ ಇಲ್ಲಿ ಸಿ ಎಸ್ ಆರ್ ಮೂಲಕ ಕೆಲವು ಇಂಡಸ್ಟ್ರೀಸ್ಗಳು ಮುಂದೆ ಬಂದು ಫುಡ್ ಕಿಟ್ಸಲ್ಲಿ ಇದೆಲ್ಲ ಕೊಟ್ಟಿದ್ದರು. ಸೊ ಜೂಬಿಲಿಯಂಟ್ ಕೂಡ ಫುಡ್ ಕಿಟ್ಸ್ ಕೊಡ್ತೀವಿ ಅಂತಂದಾಗ ನಾನು ಬೇಡ, ನಮಗೆ ಕಾಳಜಿ ಕೇಂದ್ರದಲ್ಲಿ ಕೆಲವೊಂದು ರಿಕ್ವೈರ್ಮೆಂಟ್ಸ್ ಇದ್ದಾವೆ, ಅದನ್ನು ಕೊಡಿ ಅಂದ ತಕ್ಷಣ ಚಾಪೆ ಆಗಲಿ ಮತ್ತು ಕ ಈ ಐಟಮ್ಸ್ಗಳು ಕೊಟ್ಟಿದ್ದಾರೆ. ಕ್ಯಾಪ್ಸು, ವುಲನ್ಸು, ಟಾವೆಲ್ಸು ಮತ್ತು ಚಾಪೆ, ವಾಟರ್ ಡಿಸ್ಪೆನ್ಸರು, ಹಾಟ್ ವಾಟರ್ ಕೆಟಲ್ಲು ಮತ್ತು ಬ್ಲ್ಯಾಂಕೆಟ್ಸು. ಸೊ ಇದು ಆಗಲೇ ನಮ್ಮ ಕಡೆಯಿಂದನೂ ಕೆಲವೊಂದೆಲ್ಲ ಕಿಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ಈಗ ಕಾಳಜಿ ಕೇಂದ್ರದಲ್ಲಿ ರಿಕ್ವೈರ್ಮೆಂಟ್ ಇದ್ದಿದ್ದ ಪ್ರಕಾರ ನಾವು ಇದನ್ನು ಕೂಡ ವಿತರಣೆ ಮಾಡ್ತೀವಿ and we are very thankful for Jubilant. Thank you. ನಮ್ಮಲ್ಲಿ ಏಳು ಕಾಳಜಿ ಕೇಂದ್ರದಲ್ಲಿ ಇನ್ನೂರ ಐವತ್ನಾಲ್ಕು ಜನ ಈಗ ಅಟ್ ಪ್ರೆಸೆಂಟ್ ಇದ್ದಾರೆ. So around hundred and four families ಬರ್ತಾರೆ. ಟೋಟಲ್ ಮೂರು ಟೌನಲ್ಲಿ, ನಂಜನಗೂಡು ಟೌನಲ್ಲಿ ಕಾಳಜಿ ಕೇಂದ್ರಸು ಮೂರು, ಹುಲ್ ಎರಡು ಹುಲ್ಲಳ್ಳಿಯಲ್ಲಿ, ಒಂದು ಬೊಕ್ಕಳ್ಳಿಯಲ್ಲಿ, ಒಂದು ಹೆಜ್ಗೆಯಲ್ಲಿ.
ನಂಜನಗೂಡು ತಾಲೂಕಲ್ಲಿ ನಾವು ಜುಬಿಲೆಂಟ್ ಫಾರ್ಮಾ ಲಿಮಿಟೆಡ್ ಇಲ್ಲಿ ಇರೋದ್ರಿಂದ ಯಾವಾಗ ಏನು ಸಮಸ್ಯೆಗಳಾಗುತ್ತೆ ನಾವು ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತೀವಿ. ನಾವು ಲೋಕಲ್ ಅಡ್ಮಿನಿಸ್ಟ್ರೇಷನ್ ಜೊತೆಯಲ್ಲೇ ಕೈ ಜೋಡಿಸಿ ನಮ್ಮಿಂದ ಏನು ಸಹಕಾರ ಮಾಡೋಕ್ಕಾಗುತ್ತೆ, ಹಿಂದೆ ನಾಲ್ಕು ವರ್ಷದ ಹಿಂದೆ ಕೂಡ ಇದೇ ಥರ ಒಂದು ನೆರೆಹಾವಳಿ ಆದಾಗ ನಾವು ಸಹಾಯ ಮಾಡಿದ್ವಿ. ಅದೇ ಥರ ಇವಾಗಲೂ ಕೂಡ ನಾವು ಸಹಾಯ ಹಸ್ತವನ್ನು ಮಾಡ್ತಾ ಇದ್ವಿ ಜನಗಳಿಗೆ.
ತಮ್ಮ ಹೆಸರು ಸರ್?
ಹಾಂ, ನನ್ನ ಹೆಸರು ಸುಬ್ರಹ್ಮಣ್ಯ, ಡೈರೆಕ್ಟರ್ ಹ್ಯೂಮನ್ ರಿಸೋರ್ಸ್.
ತಮ್ಮ ಹೆಸರೇನು? ಏನಾಗಿ?